ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಕಾಳಮ್ಮ ಅಂತಕಪ್ಪ.
ಕಾಳಮ್ಮ. ಏನ್ ಕೆಲಸ ಮಾಡ್ತಾ ಇದ್ದೀರಿ?
ಕುರಿ ಮೇಯಿಸ್ತೀನಿ ಕಪ್ಪ.
ಓ, ಕುರಿ ಮೇಯಿಸ್ತಾ ಇದ್ದೀರಿ.
ಹ್ಮ್
ನೀವು ಇದೇ ಗಿಲ್ಲಿ ಅವ್ರ ಊರೇರಾ?
ಹ್ಞೂ, ಇದೇ ಊರವ್ರು.
ಗಿಲ್ಲಿ ಅವ್ರು ನಿಮ್ಗೆ ಏನಾಗ್ಬೇಕು ಸಂಬಂಧ?
ಏ ಸಂಬಂಧಕಪ್ಪ.
ನೀವು ಅವರೆಲ್ಲ ಜೊತೆಲಿ ಕುರಿ ಗಿರಿ ಮೇಯಿಸಿದ್ದೀರಂತೆ.
ಹ್ಞೂ ಹ್ಞೂ, ಜೊತೆಲಿ ಕುರಿ ಮೇಯಿಸ್ತಾಮಿಕಪ್ಪ. ನೀರು ಗೀರು ಎಲ್ಲ ತಂದು ಕೊಡ್ತಾನೆ.
ಹಾ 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 ಹಾ
ಒಳ್ಳೆ ಹುಡ್ಗ. ನಮ್ ಗದ್ದೆಲಿ ಶೂಟಿಂಗ್ನು ತಕ್ಕನ್ನ ನಾಟಿ ನಡೆಸುವಾಗ ಆ ಇವಳು ಅವಳ ಹೆಸರು ಏನು ಗೊತ್ತಿಲ್ಲ, ಮರ್ತ್ಬಿಟ್ಟಿ.
ಹಾ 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 ಯಾರೋ ಸಿನಿಮಾದವ್ರು ಬಂದಿದ್ರು.
ಹ್ಮ್ ಹ್ಞೂ, ಇದೇ ಗದ್ದೆ.
ಆ, ಈ ಅಂದ್ರೆ ಈಗ ಇಲ್ಲಿ ಊರಿಗೆ ಬಂದಾಗೆಲ್ಲ ಕುರಿ ಗಿರಿ ಎಲ್ಲ ಮೇಯಿಸ್ತಾರೆ ನಿಮ್.
ಹ್ಞೂ, ಮೇಯಿಸ್ತಾನೆ, ಗಾಡಿ ಹೊಡಿತಾನೆ.
ಹಾ ಹಾ
ಆ ಈ ಮಾಮೂಲಿ ಬಸವನಗುಡಿ ತಕ್ಕೆಲ್ಲ ಬರ್ತಾನೆ, ನೀರ್ ಮುಳುಗ್ತಾನೆ.
ಹಾ ಹಾ ನೀರು ಮುಳುಗ್ತಾನೆ.
<laughs> ಒಳ್ಳೆ ಹುಡ್ಗ, ಒಳ್ಳೆ ಹುಡ್ಗ.
ಹಾ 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 ಅಂದ್ರೆ ನಿಮ್ ಜೊತೆಲಿ ಕುರಿ ಮೇಯ್ಸಕ್ಕೆಲ್ಲ ಬರ್ತಾರೆ.
ಅವ್ರ ಅಪ್ಪ ಅಜ್ಜಿ. ಹಾ, ಕುರಿ ಮೇಯ್ಸಕ್ ಬರ್ತಾನೆ.
ಆಗ ಎಲ್ಲ ಆಗೆಲ್ಲ ಹಿಂಗೆ ನಿಮ್ ಜೊತೆ ಕಾಮಿಡಿಯಾಗಿ ಮಾತಾಡ್ತಿದ್ರಾ?
ಹ್ಞೂ, ಮಾತಾಡ್ತೀನಕ್ಕಪ್ಪ, ನಮ್ಗೇನ್ ಗೊತ್ತಿಲ್ಲ, ಕಾಮಿಡಿಯಾಗಿ ಮಾತಾಡ್ತೀನ ನಾವು.
ಹಾ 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 ಹಾ
ಅಯ್ಯೋ, ನೀ ಚೆನ್ನಾಗ್ ಓದ್ದಿಲ್ಲ ಏನಿಲ್ಲ, ಕೆಲಸದಲ್ಲಿದ್ದ ನೀನು ಇದ್ ಮಾಡ್ತಿದ್ಯ ಅಂತ.
ಹಾ ಹಂಗಂತಿದ್ರು. ಸ್ವಲ್ಪ ಕೆಳಗಡೆ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಹಾ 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 ನಿಮ್ಗೆಲ್ಲ ತಮಾಷೆ ಮಾಡ್ತೀನಿ ಅವಾಗೆಲ್ಲ ಜಾಸ್ತಿ ಮಾತಾಡೋದು ಅವೆಲ್ಲ ಮಾತಾಡ್ತಿದ್ರ?
ಹ್ಞೂ, ತಮಾಷೆ ಮಾಡ್ತೀನಕ್ಕಪ್ಪ. ಹ್ಮ್, ಮಾತಾಡ್ತೀನಕ್ಕಪ್ಪ.
ನಿಮ್ಗೆಲ್ಲ ಗೊತ್ತಿತ್ತ ಹಿಂಗೆ ದೊಡ್ಡದ ಮಟ್ಟದಲ್ಲಿ ಬೆಳಿತಾನೆ ಅಂತ ಏನೋ ಗೊತ್ತಿತ್ತು?
ಹ್ಞೂ ಹ್ಞೂ, ಬೆಳಿತಾನೆ ಅಂತ ಗೊತ್ತಿತ್ತು ಅವನು. ಹ್ಮ್, ಏನೋ ದೇವ್ರ ಇಷ್ಟೇ.
ಹಾ ಹಾ ಹ್ಮ್ ಈ ಈಗ ಬಿಗ್ ಬಾಸ್ ಅಂತ ಒಂದ್ ದೊಡ್ಡ ಕಾರ್ಯಕ್ರಮದಲ್ಲಿ ಹೋಗಾರ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದ್ದು?
ಅಯ್ಯೋ, ತುಂಬಾ ಖುಷಿ ಕಣಪ್ಪ ಅವನು.
ಹಾ ಹಾ ಹಾ
ಹೋಯ್ತಾ ಇರುದು, ಅವ್ನ್ ಬಿಗ್ ಬಾಸ್ ಅಲ್ಲಿ ಇರುದು, ಅವ್ನ್ ಗೆದ್ದು ಮುಂದೆ ಬರ್ಲಿ ಅಂತ ನಮ್ ಖುಷಿ, ನಮ್ಮೂರಲ್ಲಿ ಅಂತ.
ಈಗ ನೀವು ನಿಮ್ಮೂರಲ್ಲಿ ನೀವು ನೋಡ್ತೀರಾ ಬಿಗ್ ಬಾಸು ಡೈಲಿ?
ಹ್ಮ್ ಹ್ಞೂ, ಚೆನ್ನಾಗ್ ನೋಡ್ತೀವಿ, ಡೈಲಿ ನೋಡ್ತೀವಿ, ಹನ್ನೊಂದ್ ಗಂಟೆ ಹನ್ನೆರಡು ಗಂಟೆ ಗಂಟ ನೋಡ್ತೀವಿ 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 <laughs> ನೋಡ್ತೀವಿ ಅಲ್ಲಪ್ಪ.
ಓ, ನಿದ್ದೆ ಮಾಡಿದ್ರೆ ಫಸ್ಟ್ ಬಿಗ್ ಬಾಸ್ ನೋಡ್ತೀರಿ. ಅವ್ನ್ ಮೀಸೆ ಎಲ್ಲ ಕಟ್ ಮಾಡ್ಬಿಟ್ಟವ್ರಲ್ಲ ಈಗ, ಅದಕ್ಕೆ ಏನ್ ಅನ್ಸುತ್ತೆ? ಮೀಸೆ ಕಟ್ ಮಾಡೋದ್ ನೋಡಿದ್ರಿಯಾ?
ಹ್ಞೂ, ನೋಡ್ತೀವಿ ನೋಡ್ತೀವಿ.
ಹಾ, ಈಗೆಲ್ಲ ನೀವೆಲ್ಲ ಕುರಿ ಇಟ್ಕೊ ಹೋಗ್ತಿದ್ರಲ್ಲ, ಅವ್ರ ಹತ್ರ ಎಷ್ಟು ಕುರಿ, ನಿಮ್ಮ ಹತ್ರ ಎಷ್ಟು ಕುರಿ?
ಅವ್ರ ಹತ್ರ ಇಪ್ಪತ್ತು ಕುರಿ ಆಗ್ಬೇಕಪ್ಪ.
ಇಪ್ಪತ್ತು ಕುರಿ ಅವ್ರು ಒಬ್ಬರೇ ಇಟ್ಕೊ ಬರ್ತಿದ್ರು.
ಹ್ಞೂ, ಒಬ್ರು ಇಟ್ಕೊಬತ್ತೀವಿ.
ನಿಮ್ಮ ಹತ್ರ ಎಷ್ಟಿದಾವು?
ನಮ್ಮ ಹತ್ರಲ್ಲೂ ಇಪ್ಪತ್ತಿದ್ದ, ನಮ್ಮ ಯಜಮಾರು ತೀರೋಯ್ತಾನೆ, ಒಂದ್ ಐದಾರು ಮಡಿಕೊಂಡು ಸುಮ್ನೆ ಬೇಜಾರು ಮಡಿಕೊಂಡ್ ನನಕಪ್ಪ.
ಹಾ, ಇಬ್ರು ಜೊತೆಗೆ ಇಟ್ಕೊಯ್ತಿದ್ರಿ.
ಹ್ಞೂ, ಜೊತೆಲಿ ಇಟ್ಕೊಯ್ತಿದ್ದು, ಜೊತೆಲಿ.
ಹಾ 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 ಅವಾಗಿಂದೆಲ್ಲ ಜೊತೆಲಿ ನೋಡಿದ್ರಿ.
ಹ್ಞೂ, ಜೊತೆಲಿ ನೋಡೋಕೆ.
ಈಗ ಇಷ್ಟೊಂದು ದೊಡ್ಡ ಸ್ಟಾರ್ ಆಗಿದ್ರು ಕೂಡ ಒಂದು ಅಮ್ಮು ಬಿಮ್ಮು ಇಲ್ಲ, ಈಗಲೂ ಕುರಿ ಮೇಯ್ಸಕ್ ಹೋಯ್ತಾರೆ.
ಏನು ಅಮ್ಮಿಲ್ಲ, ಬಡ ಇಲ್ಲ, ಬೋಮನ್ ಇಲ್ಲ.
ಹಾ ಹಾ ಹಾ
ಅವ್ರ ಅಪ್ಪ ಅಮ್ಮದಿರ್ತಾಳಿಂದು ಒಳ್ಳೆ ಸ ಬಡವ್ರತನೇ ಇರು ಬೆಳೆದಿರೋದು ಅವ್ರು.
ಆ ಗುಣನೇ ಇವತ್ತು ಅಲ್ಗಂಡ್ ಕರ್ಕೋಗವೆ.
ಆ ಗುಣನೇ.
ಹಾ ಹಾ ಹಾ
ಅವ್ರ ಅಪ್ಪ ಅಮ್ಮ ಅವ್ರ ಚಿಕ್ಕಪ್ಪ ದೊಡ್ಡಪ್ಪತಿರು ಎಲ್ಲ ಗುಣವಾಗೇ ಇರೋದಕ್ಕಪ್ಪ.
ಹಾ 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 ಹ್ಮ್ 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 ಹೌದೌದು.
ಹ್ಮ್, ಬಡೇ ಇಲ್ಲ ಅವ್ರಿಗೆ. ಹ್ಮ್, ಬಡವ್ರೇ ಅವರು, ಶ್ರೀಮಂತರೇನಿಲ್ಲ. ಇದ್ರು ಬಡತನದಾಗೆ ಇನ್ನೂ ಇರುದು ಅವನು.
ಹ್ಮ್ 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 ನಾವೀಗ ಮನೆಗೆ ಹೋಗಿ ಬಂದ್ವಿ.
ಹ್ಮ್, ಹೋಗಿದ್ರ ನಮ್ಮ ಹುಡುಗ ನಮ್ಮ ಮಕ್ಳು ಓದ್ತಿದ್ ಬಂದಿದ್ದವ್ರ ಅಲ್ಲಿ ನೋಡಕ್ಕೆ.
ಹಾ ಹಾ ಹೌದೌದು ಹೌದು.
ಹ್ಮ್,
ಹಾ, ನೀವು ನೋಡಿ ಎಷ್ಟು ದಿನ ಆಯ್ತು ಲಾಸ್ಟ್ ಅವ್ರ ಜೊತೆಗೆ ಭೇಟಿ ಮಾಡಿ?
ಅವರು ಈಗ ಇದು ಯಾವಾಗ್ಲೂ ಒಂದ್ಸತಿ ಭೇಟಿ ಮಾಡಿದ್ದಕ್ಕಪ್ಪ.
ಹ್ಮ್ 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 ರೋಡಲ್ಲೇ.
ಬಂದಿದ್ನ ಇಲ್ಲೇ ಹಿಂಗ್ ರೋಡಲ್ಲೇ. ಹ್ಮ್
ಈಗ ಮೊದ್ಲೆಲ್ಲ ನಿಮ್ ಜೊತೆಲಿ ಕುರಿ ಮೇಯಿಸ್ತಿದ್ರು.
ಮೋ ಮೇಯಿಸ್ತೀನಕ್ಕಪ್ಪ.
ಕುರಿ ಮೇಯಿಸ್ತಿದ್ದವ್ರು ಇದಕ್ಕಿದಂಗೆ ಟಿವಿಲೆಲ್ಲ ಬರೋಕ್ ಶುರು ಮಾಡಿದ್ಮೇಲೆ ನಿಮ್ಗೆ ಹೆಂಗ್ ಮಾತಾಡಿಸ್ತಿದ್ರು? ನಿಮ್ಗೆ ಎಷ್ಟು ಖುಷಿ ಆಯ್ತಿತ್ತು?
ಓಯ್, ಖುಷಿ ಆಯ್ತು ಕಪ್ಪ.
ಹಾ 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 ಹಾ
ನಮ್ಮೂರ್ ಹುಡ್ಗ ಚಂದ ಬೆಳೀಲಿ, ನಮ್ಮ ಮಕ್ಳ ತರ ಅಲ್ವಾ, ಚಂದ ಬೆಳೀಲಿ ಅಂತ ಖುಷಿ ಆಯ್ತದ ಕಣಪ್ಪ.
ಹಾ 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 ಹ್ಮ್ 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 ಹ್ಮ್
ಹ್ಮ್, ಖುಷಿ ಆಯ್ತದ ಬೆಳೀಲಿ.
ಹ್ಮ್ ಯಾಕ ಇವಾಗ ಆ, ಅಂದ್ರೆ ತಮ
ಹ್ಮ್
ಅಶ್ವಿನಿ
ತಮಾಷೆಯಾಗಿ ಮಾತಾಡ್ತಾರೆ. ಈ ಒಳಗಡೆ ಇವ್ರು ಇದಾರಲ್ಲ ಒಬ್ರು ಉತ್ತರ ಕರ್ನಾಟಕದಿಂದ ಅಜ್ಜಿ ಬಂದಿದಾರೆ ನೋಡಿ, ಮಲ್ಲಮ್ಮ,
ಮಲ್ಲಮ್ಮ.
ಹ್ಮ್ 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 ನಾನ್ ಅಂತೀನಿ, ಅವ ಅಮ್ಮ ಈ ಹುಡ್ಗಿರ್ ಜೊತೆ ಸೇರ್ಕೊಂಡಳಿ ಮುದ್ಕಿ, ಅವ್ರ ತಕ್ಕಾಗ ಇನ್ನೊಬ್ಬ ಇರ್ಬೇಕಾಗಿತ್ತು.
ಅವ್ರ ಜೊತೆಲಿ ತಮಾಷೆಯಾಗಿ ಮಾತಾಡ್ತಾರೆ.
ಈ ಅಮ್ಮ ಏನ್ ಸರಿ ಇಲ್ಲ, ಮಕ್ಳಸ್ಗೆ ಹೋಗಿ ಮುದ್ಕಿ ಸೇರೋಳಲ್ಲ, ಹುಡುಗರ್ ಸಮಾನ ಇರ್ಬೇಕಾಗಿತ್ತು ಅನ್ಸುತ್ತ ನನ್ಗ.
ಹಾ ಹಾ ಅಲ್ಲ, ಅವ್ರ ತರದವ್ರು ಒಬ್ರು ಇರ್ಲಿ ಅಂತ ಸೇರ್ಸವ್ರೆ ಅವರು.
ಹ್ಮ್, ಸೇರ್ಸವ್ರ ಸೇರ್ಸವ್ರ.
ಹಾ ಹಾ ಹಾ
ಹ್ಮ್,
ಹ್ಮ್ ಅವ್ರ ಜೊತೆಲಿ ತಮಾಷೆಗೆ ತಮಾಷೆಗೆ ಮಾತಾಡ್ತಾ ಇರ್ತಾರೆ ಒಳಗಡೆ.
ಮಾತಾಡ್ಲಿ ಮಾತಾಡ್ಲಿ.
ಹಾ ಹಾ ಹ್ಮ್ ಹ್ಮ್
ಹ್ಮ್ ಮಾತಾಡ್ಲಿ ಯಾರು.
ಹಾ, ಅದೇ ರೀತಿ ಇಲ್ಲಿ ನಿಮ್ಮನ್ನು ರೇಗ್ಸೋರೆ, ಅಲ್ಲಿ ಒಳಗಡೆ ರೇಗಿಸ್ತಾರ ಮಲ್ಲಮ್ಮನಂಗೆ.
ಹ್ಞೂ, ಹಂಗೇನ್ ರೇಗ್ಸುದಿಲ್ಲ,
ಹಾ.
ಹ್ಮ್ ಹ್ಮ್ ಈ ಕುರಿ ಮೇಯ್ಸಕ್ ಹೋಗ್ತಿದ್ದೆ, ನಿಮ್ಗೆ ಏನು ಕಾಟ ಗೀಟ ಕೊಡ್ತಿರ್ಲಿಲ್ವಾ?
ಹೆಂಗಿದ್ದ ನಾವ್ ಹಂಗೆ ಕಪ್ಪ. ಇಲ್ಲ ಕಣಪ್ಪ, ಕಾಟ ಗೀಟ ಏನು ಕೊಡ್ತಿರ್ಲಿಲ್ಲ, ಚೆನ್ನಾಗೇ ಇದ್ನ, ನಮ್ಗೇನು ಗೊತ್ತಿಲ್ಲ.
ಹಾ ಹಾ
ಚೆನ್ನಾಗಿ ಮಾಮೂಲಿ ನೀರ್ ತಂದ್ ಕೊಡುನು, ಜ್ಯೂಸ್ ತಂದ್ ಕೊಡುನು, ಊಟ ಮಾಡಮ್ಮ ಊಟ ಆಯ್ತಾ ಅಂತ ಕೇಳುನು, ಹೆಲ್ಪ್ ಮಾಡ್ತಿದ್ನ.
ಹಾ ಹಾ ಹ್ಮ್ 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 ಹ್ಮ್
ಅವಾಗ್ಲಿಂದ ಒಳ್ಳೆ ಮಾತೆ, ಇವಾಗ್ಲೂ ಒಳ್ಳೆ ಮಾತೆ ಅವನು.
ಈಗ ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕಪ್ಪ ಇಲ್ಲಿ.
ಯಾರು?
<laughs> ಗಿಲ್ಲಿ ಗಿಲ್ಲಿ.
ಗಿಲ್ಲಿನೇ. ಎಲ್ರು ಕೂಡ ನಾವ್ ಗೆಲ್ಬೇಕು ನಾವ್ ಗೆಲ್ಬೇಕು ಅಂತ ಗಿಲ್ಲಿಗ್ ಜಾಸ್ತಿ ಕಾಟ ಕೊಡ್ತಾವ್ರಲ್ಲ, ಏನಂತೀರ ಅದಕ್ಕೆ?
ಹ್ಮ್ ಗೆಲ್ಬೇಕು ಅನ್ಸ್ತಾ ಅದೇ.
ಹ್ಮ್ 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 ಹ್ಮ್
ಹ್ಮ್, ಅವನೇ ಗೆಲ್ಬೇಕು. ಹ್ಮ್ ನಮ್ ಹ್ಮ್
ಆ, ಅಕ್ಕ, ಈಗ ನೀವು ಗಿಲ್ಲಿ ನಟನ್ನ ಏನಂತ ಕರೀತಿದ್ರಿ? ಏನಂತ ಕರೀತೀರಿ?
ಅಯ್ಯೋ, ನಿಂಗರಾಜು ಅಂತಿದ್ದಿ ನಾನು, ಸುಮ್ನೆ ಅವನ ಹೆಸರು ಬರ್ತಾನೆ
ಹಾ.
ಹಾ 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 ನಿಂಗು.
ನಿಂಗೂ ಅಂತಿದ್ದಿ. ಅವ್ರ ಅಪ್ಪ ದೊಡ್ಡಪ್ಪನ ಹೆಸರು ನಿಂಗಣ್ಣ ಅಂತ.
ಅವ್ರ ಅಪ್ಪನ ಹೆಸರೇ ನಿಂಗು ಅಂತ ಕರಿತೀರಿ ಅವನು.
ಹಾ, ನಿಂಗಣ್ಣ ಅಂತಿದ್ದಿ ನಾನು, ಅವನು ನಿಂಗಣ್ಣ ಅಂತಿದ್ದಿ.
ಅವ್ರ ಅಪ್ಪನ ಹೆಸರನ್ನೇ ನಿಂಗಣ್ಣ, ಅದನ್ನ ನಿಂಗು ನಿಂಗ್ ಹಾ ದೊಡ್ಡಪ್ಪನ ಹೆಸರು.
ದೊಡ್ಡಪ್ಪನ ಹೆಸ್ರ. ಹ್ಮ್, ಏ ನಿಂಗೂ ಬಾರೋ ಅಂತಿದ್ದಿ.
ಅವ್ರ ದೊಡ್ಡಪ್ಪನ ಹೆಸರನ್ನ ನಿಂಗು ಅಂತ ಕರಿತಿದ್ರಿ.
ಹ್ಮ್, ನಿಂಗು ಅಂತ ಕರಿತಿದ್ದಿ ನಾನು.
ತಿರಿಕತ್ತಿದ್ರಾಗ?
ನೆಗಿತಿತ್ತು ಪಾಪ, ಒಳ್ಳೆ ಹುಡ್ಗ.
ಹಾ ಹಾ ನಿಂಗು ಅಂತ. ಹ್ಮ್ ಹ್ಮ್ ಆ ಒಳ್ಳೆತನನೇ.
ಅದಕ್ಕೆ ಅವ್ನ್ ಮುಂದ್ ಬಂದಿರೋದು. ಹ್ಮ್, ಒಳ್ಳೆತನ ಅವನು. ಒಬ್ರು ನಮ್ಮ ಊರಲ್ಲಿ ಜಗಳ ಆಡ್ಲಿಲ್ಲ, ಕುಸ್ತಿ ಆಡ್ಲಿಲ್ಲ, ಒಂದ್ ಐಕ್ಳೊಂದು ಪೋಲಿ ಅನಿಲ್ಲ, ಪುಟ ಅನಿಲ್ಲ, ಏನಿಲ್ಲ, ಒಳ್ಳೆ ಹುಡ್ಗ ಅವನು.
ಹೌದು. ಹ್ಮ್ ಹ್ಮ್ ನಿಮ್ ನಿಂಗು. ಹಾ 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 ನಿಮಗ್ ಖುಷಿ ಆಗ್ತಿದೆ ಈಗ?
ಖುಷಿ ಆಯ್ತದಕ್ಕಪ್ಪ, ಖುಷಿ ಆಯ್ತದ.
ಹಾ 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 ಆಯ್ತು ಅಕ್ಕ, ನಮಸ್ತೆ. ನಿಮ್ಮ ಹೆಸರು?
ಭಾಗ್ಯಮ್ಮ ಅಂತ.
ಭಾಗ್ಯಮ್ಮ. ನೀವು ದಡದ್ಪುರದವ್ರೆ?
ಹೌದು ಸರ್.
ಇನ್ನು ಬಾಯಿ ತಿಳ್ಕೊಳ್ಳಿ.
ಹಾಂ, ಹೌದು ಸರ್.
ನೀವು ಈ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್.
ಹಾ, ನಿಮ್ಮೂರು gilli NATA, ನಿಮ್ ಪಕ್ಕದ ಬೀದಿನೇ.
ಹಾಂ, ತುಂಬ ಖುಷಿ ಆಯ್ತು ಸರ್.
ಎಷ್ಟು ಖುಷಿ ಆಗ್ತಿದೆ? ತುಂಬಾ ಖುಷಿ ಆಗುತ್ತೆ.
ಹಾಂ,
ಯಾ- ಈ ಬಾರಿ ಯಾರು ಗೆಲ್ಬೇಕು ಬಿಗ್ ಬಿಗ್ ಬಾಸ್ ಅಲ್ಲಿ?
gilli NATA ಗೆಲ್ಬೇಕು ಅಂತ ಆಸೆ ಅದೇ, ಅಲ್ಲಿ ಹೆಂಗ್ ಆಡ್ತಾರೆ ಅಂತ ಅದ್ರ ಮೇಲೆ ಇದಾಯ್ತು ಸರ್.
ಹ್ಮ್ ಹ್ಮ್ ಹಾ ಹಾ ನಿಮ್ ಮೂರ್ ಜನ ಎಲ್ಲ ಬಾರಿ ಒಳ್ಳೆಯವ್ರು ಅನ್ಸುತ್ತೆ.
ಹಾಂ,
ಯಾರು ಕೂಡ ಗಿಲ್ಲಿ ನಟನ ಗೆಲ್ಬೇಕು ಅಂತ ಏನು ಅನ್ನೋದಿಲ್ಲ.
ಹ್ಞೂ,
ಆಟ ಯಾರು ಇರುತ್ತೋ ಹಂಗ್ ಗೆಲ್ಬೇಕು ಅಂತ ಹೇಳ್ತೀರಿ. ಹಾ ಹಾ ಈಗ ಅವ್ರಿಗೆ ಪ್ರತಿ ಶೋ ನೋಡ್ತೀರಾ ನೀವು?
ಹೌದು ಸರ್, ನೋಡ್ತೀವಿ ಸರ್.
ಏ, ತುಂಬಾ ಇಷ್ಟವಾಗಿ ಶೋ ಯಾವ್ದು?
ಕಾಮಿಡಿ ಮಾಡ್ತಾರೆ ಸರ್ ಅವರು.
ಕಾಮಿಡಿ.
ಹ್ಞೂ,
ಇಲ್ಲಿ ಊರ್ಲು ಕಾಮಿಡಿ ಮಾಡ್ತೀರಾ, ನೋಡಿದ್ರಾ ನೀವು?
ಮಾಡ್ತಾನೆ. ನಾನು ಯಾವಾಗ ಮಾತಾಡ್ದೆ ಕಾಮಿಡಿ ಅವನು.
ಅವ್ನ್ ಮಾತಾ ಬರೀ ಕಾಮಿಡಿ.
ಹ್ಞೂ
ಇನ್ನೊಂದ್ಸಿ ಬಾಯಿಗೆ ಹತ್ರ ಇಟ್ಕೊಳ್ಳಿ.
ಹ್ಞೂ
ನೀವು ನೋಡಿದೀರಾ ಅವ್ನು ಮಾತಾಡೋದಿಲ್ಲ ಹತ್ರದಿಂದ?
ನೋಡಿವಿ ಸರ್, ನೋಡಿವಿ.
ಯಾಕೆ ದೂರ ದೂರ ಬಂದ್ಬಿಟ್ಟಿವಿ, ಮೈಕ್ ಕೇಳಿಸೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ gilli NATA ಅವ್ರು ಯಾವಾಗ್ಲೂ ಮಾತಾಡಿದ್ರೆ ನಗು ಬರುತ್ತೆ ಅಂತ ಹೇಳ್ತೀರಲ್ಲ, ನೀವು ಯಾವ ತರ ಮಾತಾಡ್ಸಿದ್ದೀರಾ?
ಮಾತಾಡ್ತಾನೆ ಸರ್, ನಮ್ಮ ಜೊತೆ ಸಿಕ್ತಾಗೆಲ್ಲ ಮಾತಾಡ್ತಾನೆ.
ಹಾ, ಎಲ್ಲ ನಿಮ್ಮ ಮಕ್ಳಿದ್ದಂಗೆ ಅಲ್ವಾ ನೀವೆಲ್ಲ?
ನಿಮ್ಗೂ ನಿಮ್ಗೂ ಕಾಮಿಡಿ ಮಾಡ್ಕೊಂಡ್ ಮಾತಾಡಾರ?
ಅವ್ರು ಮಾತಾಡಿದ್ರಲ್ಲೇ ಕಾಮಿಡಿ ಇದೆ, ನಗು ಬರೋಂಗ್ ಮಾತಾಡ್ತಾರೆ.
ಹಾ ಹಾ ಹ್ಮ್ ನೀವೆಲ್ಲ ಎತ್- ಇವೆಲ್ಲ ಆಡ್ಸಿ ಬೆಳೆಸಿರೋ ಮಕ್ಕ ಅವರು.
ಹ್ಞೂ, ಹೌದು ಸರ್.
ಇವತ್ ನೋಡಿ ಈಗ ನಿಮ್ ಕಣ್ಮುಂದೆ ಈ ಮಟ್ಟಕ್ಕೆ ಬೆಳೆದಿದ್ದಾರೆ.
ಬೆಳೀಲಿ ಬಿಡು ಸರ್, ಖುಷಿ ಅಲ್ವಾ?
ಹಾ ಹಾ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ನೀವು ಡೈಲಿ ನೋಡ್ತೀರಾ ಟಿವಿಲಿ?
ನೋಡ್ತೀವಿ ಸರ್.
ಅಲ್ಲಿ ತುಂಬಾ ಜನ ಅವ್ರಿಗೆ ಕಾಟ ಕೊಡ್ತಾರಲ್ಲ, ಏನ್ ಅನ್ಸುತ್ತೆ ಅವಾಗ? ಬೇಜಾರಾಗಲ್ವಾ?
ಅದು ಆಟ ಅಲ್ವಾ ಸರ್, ಅದು ಅದು ಬಿಗ್ ಬಾಸ್ ಅಂದ್ಮೇಲೆ ಅದು ಇದ್ದೇ ಇರುತ್ತೆ ಅದು.
ಹ್ಮ್ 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 ಆ, ನಿಮ್ ಮನೇಲಿ ಯಾರು ನೋಡ್ತಾರೆ ಬಿಗ್ ಬಾಸು?
ಹ್ಞೂ, ಎಲ್ಲ ನೋಡ್ತೀವಿ, ನಮ್ಮ ಹುಡುಗರು ನಾವು ಎಲ್ಲ ನೋಡ್ತೀವಿ ಸರ್.
ಊರಲ್ಲಿ ಹೆಂಗಕ್ಕ ಈಗ ಟಿವಿಲೆಲ್ಲ ಸಾಮಾನ್ಯವಾಗಿ ಒಂದ್ ಬನೀನ್ ಹಾಕೊಂಡು ಓಡಾಡ್ತಾರೆ ಎಲ್ಲರೂ, ದೊಡ್ಡ ದೊಡ್ಡ ಬಟ್ಟೆ ಹಾಕಂದ್ರೆ.
ಹ್ಞೂ,
ಇವ್ರೊಬ್ಬರು ಮಾತ್ರ ಒಂದ್ ನಾರ್ಮಲ್ ಆಗಿರ್ತಾರಲ್ಲ, ಊರಲ್ಲಿ ಹೆಂಗೆ ಬಟ್ಟೆ ಗಿಟ್ಟೆ ಹಾಕೊಂಡು ಓಡಾಡೋದು?
ಅವನು ಇರುವಂಗೆ ಇರ್ತಾನೆ ಸರ್ ಅವನು.
ಹಾ ಹಾ ಹ್ಮ್ ನೀವು ನೋಡಿದ್ದೀರಿ.
ಹ್ಞೂ, ನೋಡಿದ್ವಿ.
ಈಗ ಊರಿಗೆ ಬಂದಿದ್ದಾಗ ಲಾಸ್ಟ್ ಎಷ್ಟು ದಿವಸ ಆಯ್ತು ನೋಡಿ ಅವ್ರನ್ನ?
ಇವಾಗ ಹೊಸಿ ಸ್ವಲ್ಪ ದಿವಸದಲ್ಲಿ ಬಂದಿದ್ರು.
ಶುರು ಹಾಕಿಂತ ಮುಂಚೆ ಹಾಂ ನೋಡಿದ್ರಿ. ನಿಮಗೆ ಗೊತ್ತಿತ್ತಾ ಹಿಂಗೆಲ್ಲ ಬಿಗ್ ಬಾಸ್ಗೆ ಹೋಗ್ತಾನೆ, ಹಿಂಗೆಲ್ಲ ಆಗ್ತಾನೆ ಹುಡುಗ ಅಂತ ಏನಾದ್ರು ಗೊತ್ತಿತ್ತಾ?
ನೋಡಿದ್ವು ಸರ್. ಇಲ್ಲ ಇಲ್ಲ ಸರ್, ಗೊತ್ತಿಲ್ಲ ಗೊತ್ತಿಲ್ಲ ಸರ್.
ಆ ತಮಾಷೆಯಾಗಿ ಮಾತಾಡ್ಕೆ ಇರ್ತೀನ ಅಂತ ಹೇಳಿದ್ರಲ್ಲ.
ಅಷ್ಟೇ.
ಹಾಂ ಹಾಂ ಹಾಂ
ಬಿಗ್ ಬಾಸ್ ಹೋಯ್ತಂತ ಬರುಕಂಟ ನಮ್ಗೆ ಗೊತ್ತಿಲ್ಲ ಸರ್.
ಹ್ಞೂ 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 ಜಾಸ್ತಿ ಚೇಷ್ಟೆ ಮಾಡೋದಾ ಪೋಲಿ ಥರನಾ ಅಥವಾ ಹೆಂಗೆ ಹುಡುಗ ಒಳ್ಳೆ ಹುಡುಗ?
ಏನಿಲ್ಲ, ಒಳ್ಳೆ ಹುಡುಗ ಸರ್.
ಬಾ ಮಾತಲ್ಲಿ ಮಾತ್ರ ಎಲ್ಲರೂ ನಗ್ಸೋನು.
ಅಷ್ಟೇ ಅಷ್ಟೇ, ಕಾಮಿಡಿ ಮಾಡ್ತಾನೆ, ಒಳ್ಳೆ ಹುಡುಗ.
ಅದು ಹೆಂಗಕ್ಕ ಎರಡೆರಡು ನಿಮಿಷ ಮೂರು ಮೂರು ನಿಮಿಷ ನಿರಂತರ ಮಾತಾಡಿದ್ರೆ ಊರಲ್ಲೂ ಹಂಗೆ ಎಲ್ಲರೂ ಜೊತೆ ಜನ ಜೊತೆ ಮಾತಾಡ್ತೀನ?
ಹ್ಮ್, ಮಾತಾಡ್ತಾನೆ ಸರ್, ಅವಂದೇನು ಹಂಗೇನಿಲ್ಲ.
ಹಾಂ ಹಾಂ ಹ್ಞೂ ಅವಾಗ ನಿಮ್ಗೆಲ್ಲ ಅನಿಸ್ತೈತೆ ಇದೇನು ತರ್ತರ್ಲಾಗಿ ಮಾತಾಡ್ತಲ್ಲಿ ಹುಡುಗ ಹಿಂಗೆ ಹಿಂಗೆ ಏನೋ ಅನ್ಕತಿದ್ರ ಜನ.
ಏನೇನ್ ತರ್ಲೆ ಹಂಗ್ ಆಡಿದ್ರು ಏನ್ ಬೇಕು ಅದನ್ನೇ ಆಡ್ತಾನೆ ಸರ್ ಅವನು.
ಹ್ಞೂ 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 ಚೆನ್ನಾಗಿ ಮಾತಾಡ್ತೀನಿ.
ಚೆನ್ನಾಗ್ ಮಾತಾಡ್ತಾನೆ.
ಓಕೆ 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 ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಕೀರ್ತನ್ ಡಿಯರ್ ಅಂತ.
Keerthan D R D R ಸೇರ್ಸಿ ಹೇಳ್ತಾ ಇದ್ದೆ, ಸೂಪರು. ಹಾಂ, ನೀವು ಈಗ ಇದು ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಹಾಂ, ದಿನ ನೋಡ್ತೀವಿ.
ದಿನ ನೋಡ್ತೀರಾ? ನಿಮ್ಮೂರವರೇ gilli NATA.
ಹ್ಞೂ ಹೌದು, ನಮ್ಮೂರವ್ರೆ.
ಏನಾಗ್ಬೇಕು ನಿಮ್ಗೆ? ಏನೋ ಸಂಬಂಧ ಆಗ್ಬೇಕಾ?
ಬ್ರದರ್ ಆಗಬೇಕು.
ಬ್ರದರು ಎಲ್ಲರೂ ಕೂಡ ಊರಲ್ಲಿರೋರು ಬ್ರದರ್ ಮಾಡ್ಕೊಬಿಡ್ತಾ ಇದ್ರಿ.
ಹಾಂ, ನಮ್ಮೂರಿನ ಪ್ರತಿಭೆ ಬೆಳೆಸ್ಬೇಕಲ್ಲ.
ಹಾ ಹಾ ಈಗ ಹೌದೌದು. ಈಗ ಗಿಲ್ಲಿ ನಟನ ಆಟ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿ ಆಡ್ತಿದ್ದಾನೆ ಮತ್ತು ಎಲ್ಲ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾನೆ.
ಹಾ ಹಾ ಹ್ಮ್ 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 ನೀವೆಲ್ಲ ನೋಡಿದಿರಾ?
ಹ್ಞೂ
ಹತ್ರದಿಂದ ನೋಡಿದಿರಲ್ಲ ಪರಿಚಯಗೆ?
ಜೊತೆ ಪರಿಚಯ ಆಗಿದ್ದೀವಿ ಮಾತಾಡ್.
ಹಾ ಹಾ ಗದ್ದೆ ಗಿದ್ದೆ ಹೊಲಕ್ ಹೋದಾಗ ಕೆಲ್ಸಕ್ಕೆ ಹೋದಾಗೆಲ್ಲ ಜೊತೆಗೆ ಓಡಾಡ್ತೀರಾ?
ಹಾಂ,
ಈಗ gilli NATA ಅವರು ಇಲ್ಲಿಂದ ಆಯ್ಕೆಯಾಗಿ ಹೋಗವ್ರೆ, ಆದ್ರೆ ಅವ್ರು ಆಟ ಚೆನ್ನಾಗ್ ಆಟ ಆಡವ್ರೆ ಅಂತನೋ ಅಥವಾ ಆಟ ಅಂತನೋ ತುಂಬಾ ಜನ ಕಷ್ಟ ಕೊಡ್ತಾವ್ರೆ. ಏನ್ ಅನ್ಸುತ್ತೆ ಅವಾಗ ನೋಡುವಾಗ ನಿಮ್ಗೆ?
ಅವರು ಅವ್ರು ಬೇರೆ ಥರ ನೋಡ್ತಾರೆ, ಆದರೆ ಅಲ್ಲೇ ಒಂಥರ ನಡೀತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಈಗ ನಿಮ್ ಜೊತೆಲೆಲ್ಲ ಇರ್ತಾರೆ ಗಿಲ್ಲಿ ಅವರು, ಯಾವ ರೀತಿ ಇರ್ತಾರೆ?
ಹಾಂ,
ತಮಾಷೆಯಿಂದ ಹೆಂಗಿರ್ತಾರೆ?
ತಮಾಷೆ ಕ್ಲೋಸ್ ಆಗೇ ಇರ್ತಾರೆ. ಯಾವುದೇ ಚಿಕ್ಕವನು ಚ ಪಕ್ಕವನು ಬೇಜಾರು ಮಾಡೋ ಭೇದ ಭಾವ ಮಾಡೋದಿಲ್ಲ.
ಹ್ಮ್
ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ, ಎಲ್ಲರೂ ಸಮಾನಾಗಿ ನೋಡ್ತಾರೆ.
ಎ- ಎಲ್ಲ ಸಮಾನಾಗಿ ನೋಡ್ತಾರೆ.
ಈಗ ನಾನ್ ಸ್ಟಾಪ್ ಆಗಿ ಡೈಲಾಗ್ ಹೊಡಿತಾರಲ್ಲ, ನೀವು ಇದ್ದಾಗ ಯಾವಾರ ಡೈಲಾಗ್ಗಳು ಹೊಡಿತಿದ್ರ?
ಡೈಲಾಗ್ ಹೊಡಿತಾರೆ.
ಈ ಡೈಲಾಗ್ ಯಾವ್ದಾರು ನೆನಪಿದೆ ನಿಮ್ಗೆ ಹೊಡೆದಿರೋ ಡೈಲಾಗು?
ಯಾವ್ದಾರ ಪಂಚ್ ಹೇಳ್ತಾ ಇರ್ತಾರೆ, ನಾವು ಸುಮ್ಮನೆ ನೆಗೀತಾ ಇರ್ತೀವಿ ಅವ್ರು ಹೇಳಿದ್ರೆ.
ಪಂಚಿಂಗೆ ಪಂಚಿಂಗ್ ನಿಂಗು.
ಹಾಂ, ಹ್ಞೂ
ಹಾ, ನೀವೇನಂತ ಕರಿತೀರಿ ಅವ್ರನ್ನ?
ಗಿಲ್ಲಿ ಅಣ್ಣ ಅಂತ ಕರಿತೀವಿ.
ಗಿಲ್ಲಿ ಅಣ್ಣ ಅಂತ ಕರಿತೀರಿ. ತುಂಬಾ ಪಂಚಿಂಗ್ ಯಾವಾಗ ಮಾತಾಡ್ರು ಪಂಚಿಂಗೆ, ಎಲ್ಲೋದ್ರು
ಹಾಂ, ಓನಾಗ ಹಂಗೆ ಹೆಂಗಿರುತ್ತೆ ಹಂಗೆ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ.
ಡೈರೆಕ್ಟಾಗೆ.
ಹ್ಞೂ
ನಿಮಗೆ ಗೊತ್ತಿತ್ತ ಈ ಥರ ದೊಡ್ಡ ಸ್ಟಾರ್ ಆಗ್ತಾರೆ ಅಂತ?
ಇದು ಇಷ್ಟು ಆಗ್ತಾ ಇಷ್ಟು ಬೆಳೆಸ್ತಾರೆ ಅಂತ ಜನ ಅಂತ ಗೊತ್ತಿರ್ಲಿಲ್ಲ, ಆದರೂ ಬೆಳೆಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮೂರನ್ನೇ ನಾವು ಬೆಳೆಸ್ರಿ ಅಂತ ಕೇಳ್ಕೊಳ್ತೀವಿ.
ಬೆಳೆಸ್ಲಿ ಅಂತ ಕೇಳ್ಕೊತೀರಿ. ಈಗ ಅವರು ಇಲ್ಲೆಲ್ಲ ಒಂದಷ್ಟು ಶೂಟಿಂಗ್ ಗೀಟಿಂಗ್ ಅವೆಲ್ಲ ಮಾಡ್ತಿಲ್ಲ, ಅವಾಗೆಲ್ಲ ನೋಡಿದ್ರೆ ನೀವು?
ಹ್ಞೂ, ಅವಾಗೆಲ್ಲ ಹೋಗ್ತಿದ್ದೋ.
ಹಾ, ನೀವೇನು ಟ್ರಾಕ್ಟರ್ ಓಡಿಸ್ತಾ ಇದ್ದೀರಿ?
ಹ್ಞೂ
ಹಾ, ಅವ್ರಿಗೂ ಟ್ರಾಕ್ಟರ್ ಓಡ್ಸಕ್ ಬರುತ್ತಾ?
ಅವ್ರದ್ದು ಅಯ್ಯೋ ಬಂದರೆ ಟ್ರೈನಿಂಗ್ ಕೊಡ್ತೀವಿ.
ಬಂದ್ರೆ ಟ್ರೈನಿಂಗ್ ಕೊಡ್ತೀರಿ. ಕುರಿಗಿರಿ ಮೇಯಿಸ್ತೀರಂತ ಹೌದಾ ಅವರು?
ಹಾಂ, ಮೇಯಿಸ್ತಾರೆ.
ಈಗಲೂ ಕೂಡ ಸಾಮಾನ್ಯ
ಇವಾಗಲೂ ಬಂದರೆ ಗದ್ದೆ ಹತ್ರ ಎಲ್ಲ ಹೋಗಿ ಮೇಯಿಸ್ತಾರೆ.
ಕುರಿಗಿರಿ ಎಲ್ಲ ಮೇಯಿಸ್ತಾರೆ, ಸಾಮಾನ್ಯವಾಗಿ ಇರ್ತಾರೆ.
ಹಾಂ ಹಾಂ
ಹ್ಮ್, ನೀವು ಹತ್ರದಿಂದ ನೋಡಿದ್ದೀರಿ.
ಆ, ಈಗ ಅವ್ರ ನಿಜವಾದ ಹೆಸರೇನು?
ನಟರಾಜ್ ಅಂತ.
ಹಾ, ನೀವೆಲ್ಲ ಏನ್ ಕರಿತಿ ಕರಿತಿದ್ರಿ ಪ್ರೀತಿಯಿಂದ?
ನಟರಾಜು.
ಗಿಲ್ಲಿ ಅಣ್ಣ ಅಂತ ಕರಿತೀವಿ.
ಗಿಲ್ಲಿ ಅನ್ನೋದು ಹೆಂಗ್ ಯಾವ ಯಾವ ತರ ಬಂದಿದ್, ಯಾವಾಗಿಂದ ಬಂದದ್ದು ಗೊತ್ತಾ ನಿಮ್ಗೆ?
ಇಲ್ಲಿ ಗೊತ್ತು.
ನಟರಾಜಣ್ಣ.
ಹಾಂ
ನಟರಾಜಣ್ಣನ ನೀವು ಅಣ್ಣ ಅಂತ, ಗಿಲ್ಲಿ ನಟ ಅಂತ ಕರಿತಿದ್ರಿ.
ಹಾಂ,
ಹ್ಮ್ ಹ್ಮ್ ಹ್ಮ್
ಹ್ಮ್ ಸರಿ, ಏನ್ ಅನ್ಸುತ್ತೆ ನಿಮ್ಗೆ ಈ ಸಾರಿ ಯಾರು ಗೆಲ್ಬೇಕು ಬಿಗ್ ಬಾಸ್ ಮನೇಲಿ?
ನಮ್ಮೂರಿನ ಪ್ರತಿಭೆ ಗಿಲ್ಲಿ ನಟನೆ ಗೆಲ್ಬೇಕು ಅಂತ ಅನ್ಸುತ್ತೆ. ಮಂಡ್ಯ ಆದ್ರೂ ಮಂಡ್ಯ ಹುಡ್ಗ, ಹಳ್ಳಿ ಹುಡ್ಗ ಗೆಲ್ಬೇಕಂತ ಕೇಳ್ಕೊತೀವಿ.
ಹ್ಮ್ ಗೆಲ್ಬೇಕು ಅಂತ ಕೇಳ್ಕೊತೀರಾ.
ಹಾಂ,
ಈಗ ನಿಮ್ಮೂರಿಂದ ಆಯ್ಕೆ ಆಗಿರೋ ಗಿಲ್ಲಿ ನಟನ ಬಗ್ಗೆ ಎಷ್ಟು ನಿಮ್ಮೂರವ್ರಿಗೆ ಹೆಮ್ಮೆ ಇದೆ?
ತುಂಬಾ ಖುಷಿ ಇದೆ.
ಹ್ಮ್ ಹ್ಮ್ ತುಂಬಾ ಖುಷಿ ಇದೆ.
ಹ್ಞೂ.